ಅಲ್ಲಿ ನಿಂತ್ಕೊಳ್ಳೋ, ತೋರ್ಸೋ. ಹ್ಞೂ, ಚೆನ್ನಾಗೈತೆ ಬಿಡು, ರ್ಯಾಬಿಟ್ ಥರನೇ ಇದೆಯಾ. ಬೇಗ ತೋ, ಒಳಗಡೆ ಇಟ್ಬಿಟ್ಟು ಬಾ, ಬೀಗ ಹಾಕೊಂಡು ಬಾ.
Hi friends, welcome back to Chaithra all in one vlog ಎಲ್ರಿಗೂ ಸ್ವಾಗತ.
ಹಾಂ,
ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನಾವು ಹೊಡೆದ್ಬಿಡ್ತೀನಿ ನೀರು ಹಾಕ್ಬಿಟ್ಟು.
ಇದು ಬಂದು ನನ್ನ ಸ್ಯಾಟರ್ಡೇ vlog ಆಗಿರುತ್ತೆ. ಸೊ ಫುಲ್ಲು ವಿಡಿಯೋ ನೋಡಿ.
ಹಾಂ
ಸೊ ಇವತ್ತು ಒಂದು ಫಂಕ್ಷನ್ಸ್ಗೆ ರೆಡಿ ಆಗ್ತಿದ್ದೆ.
ಹಾಂ
ಸೊ ನನ್ನ ಮೇಕವರ್ ಯಾವ ಥರ ಇರುತ್ತೆ ಅಂತ ಹೇಳಿ ಸಹ ತೋರಿಸಿದ್ದೀನಿ.
ಹಾಂ ಹಾಂ ಊದ್ಕೊಂಡು ಕಾಲು ಊದ್ಕೊಂಡಿದ್ದಾ?
ಸೊ ಯಾವ ಥರ ನಾನು ಮೇಕಪ್ ಮಾಡ್ಕೊಳ್ತೀನಿ ಅಂತಲೂ ಸಹ ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಸೊ ಸ್ವಲ್ಪ ಲೆಂತಿ ಆಗಿದೆ ವಿಡಿಯೋ ಅಂತಲೇ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ತನುಷ್ ತನುಷ್ ಬರ್ತಡೇ ದಿವಸ ಏನು ಕೊಡ್ತೀನಿ ಅಂತ ಹೇಳೋನೆ ಋತ್ವಿಕ್? ಏನು ಕೊಡ್ತೀನಿ ಅಂತ ಹೇಳೋನೆ? ಎರಡು ಚಾಕ್ಲೇಟ್ ಕೊಡ್ತಾರಂತ ಅಷ್ಟೇ ಅಂತ. ಎಕ್ಸಾಮ್ ಓದ್ಕೋಬೇಕಲ್ಲ, ಯಾವಾಗ ಓದ್ಕೊಂತ ನಾನು? ಟ್ಯೂಷನ್ಗೆಲ್ಲ ಹೋಗಲ್ಲ, ಮನೇಲಿ ಹೇಳ್ಕೊಟ್ರೆ ಸಾಕಾಗೈತೆ ತನುಷನ್ಗೆ. ಮನೇಲೇ ಕೂರ್ಸ್ಕೊಳಕ್ಕಾಗಲ್ಲ, ಇನ್ನು ಟ್ಯೂಷನಲ್ಲಿ ಕೂರ್ಸೋಕ್ಕಾಗುತ್ತ ಅವನ್ನ, ಅಲ್ವನೋ?
ಸೊ ಇವತ್ತು ಮತ್ತು ಬೆಳಿಗ್ಗೆನೇ ಒಂದು ಸ್ವಲ್ಪ ಬೇಗ ಗಿಡಗಳಿಗೆಲ್ಲ ನೀರು ಹಾಕೋಣ ಅಂತ ಹೇಳಿ ಟೆರೆಸ್ ಮೇಲೆ ಬಂದಿದ್ದೆ.
ಋತ್ವಿಕ್, ತನುಷ್ ನಮ್ಮ ಮನೇಲಿ ಕೆಲಸ ಮಾಡೋದಲ್ವಾ?
ಸೊ ಮಗಂಗೆ ಇವತ್ತು ರಜಾ ಇತ್ತು, ಹಾಗಾಗಿ ಅವನು ಕೂಡ ಮೇಲ್ಗಡೆ ಟೆರೆಸ್ ಮೇಲೆ ಗಿಡಗಳಿಗೆಲ್ಲ ನೀರು ಹಾಕ್ಕೊಂಡು ಅವನ ಜೊತೆ ಕೆಳಗಡೆ ಮನೆ ನಮ್ಮ ರೆಂಟಲ್ಲಿ ಇರ್ತಕ್ಕಂಥ ಹುಡುಗನ ಜೊತೆ ಆಟ ಆಡೋದಕ್ಕೆ ಯಾವಾಗಲೂ ಹೋಗ್ತಿರ್ತಾನೆ.
ಹಾಂ, ಎಷ್ಟು ಚೆನ್ನಾಗಿ ಓದ್ತಾನೆ ನೋಡೋನು. ಕೆಲಸ ಮಾಡಿಬಿಟ್ಟು ಕೂತ್ಕೊಂಡು ಓದ್ಕೊಳ್ಳೋದೆಲ್ಲ ಇಲ್ಲ, ಬರೀ ಕೆಲಸ ಮಾಡ್ಕೊಂಡೇ ಇರ್ತಾನೆ ತನುಷ. ಅಲ್ವೇನೋ ತನುಷ್?
ಬಟ್ ಎಕ್ಸಾಮು ಅಂತ ಸ್ವಲ್ಪ ನಾನೇ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ.
ತನುಷ್
ಹಾಗಾಗಿ ಅವನು ಸಹ ಮೇಲ್ಗಡೆ ಬಂದು ಮಾತಾಡ್ಕೊಂಡು ಇಬ್ಬರು ಏನೋ ಮಾಡ್ತಾಯಿದ್ರು.
ತನುಷ್ ಮನೇಲಿ ನಮ್ಮ ಮನೇಲಿ ಕೆಲಸ ಮಾಡೋದೇ ತನುಷ್.
ನನ್ನ ಪಾಡಿಗೆ ನಾನು ಗಿಡಗಳಿಗೆಲ್ಲ ನೀರು ಹಾಕ್ಕೊಳ್ತಾ ಇದ್ದೆ.
ಋತ್ವಿಕ್, ಗೊತ್ತಿಲ್ಲ ನಿನಗೆ?
ಸೊ ಈವ್ನಿಂಗು ಹಾಕಿರಲಿಲ್ಲ ಅಂತ ಹೇಳಿ ಮಾರ್ನಿಂಗು ಹಾಕೋಣ ಅಂತ ಹೇಳಿ ಬಂದಿದ್ದು.
ಎಲ್ಲೂ ಓದಿಸ್ತಾರೆ ಅನ್ಬಿಟ್ಟೆ ಕೆಲಸ ಮಾಡಬೇಕು ಅಂತ ಹೇಳ್ತಾನೆ.
ಸ್ವಲ್ಪ ಡ್ರೈ ಆದಂಗೆ ಆಗಿತ್ತು. ಸೊ ತುಂಬ ಅಂದರೆ ತುಂಬ ಬಿಸಿಲು, ಎಷ್ಟು ಬಿಸಿಲಿದೆ ಅಂತಂದರೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆರಾಮಾಗಿ ಮನೆಯೊಳಗೆ ಸೇರ್ಕೊಂಬಿಡ್ಬೇಕು ಅನ್ನೋ ಥರ ಅಷ್ಟು ಬಿಸಿಲಿದೆ. ಯಾಕೆ ಈ ಸರಿ ತುಂಬ ಬಿಸಿಲಿದೆ ಅಂತಲೇ ಅನ್ನಿಸ್ತಾ ಇದೆ. ಸೊ ನೋಡಬೇಕು, ಗಿಡಗಳನ್ನಂತೂ ಮೇಂಟೈನ್ ಮಾಡೋದು ತುಂಬಾ ಕಷ್ಟ.
ಏನು ಮಾಡ್ತಿದ್ಯಾ?
ಇಲ್ಲಿ ಮಗ ಬಂದು ಕೈ ನೈಲ್ ಕಟರ್ ಮಾಡ್ಕೊಳ್ತಿದ್ದ.
ಕೈ ಏನಾರು ಕಟ್ ಮಾಡ್ಕೊಂಬಿಟ್ರೆ? ಆ ತನುಷ್, ಹಂಗೆ ಮಾಡಬಾರ್ದು ತನುಷ್, ನಾನು ಮಾಡ್ತಿರ್ಲಿಲ್ವಾ?
ಸೊ ನಾನು ಮಾಡ್ತೀನಿ ಅಂತಂದರೆ ಆ ನೈಲ್ಸ್ ಇರೋದೇ ಇಲ್ಲ. ಆದ್ರೂ ಸ್ಕೂಲಲ್ಲಿ ಸ್ವಲ್ಪ ಸ್ಟ್ರಿಕ್ಟಾಗಿ ಹೇಳಿರ್ತಾರಲ್ವ, ಸಣ್ಣದಾಗಿ ಬಿಟ್ಟಿದ್ರು ಅದನ್ನು ಸಹ ಕಟ್ ಮಾಡಿ ಅಂತ ಹೇಳಿ ಅದನ್ನು ಮಾಡ್ಕೊಳ್ತಿದ್ದ.
ಹಾಂ, ಸ್ಕಿನ್ ಕಟ್ ಆದರೆ ಬರೆಯೋಕ್ಕಾಗುತ್ತಾ? ಏನಾಗುತ್ತೆ?
ಸೊ ಇವನಂತೂ ಯೂಶ್ವಲಿ ಸನ್ ಸ್ಯಾಟರ್ಡೆ ಸ್ಯಾಟರ್ಡೆ ಸಂಡೇ ರಜಾ ಇದ್ದಾಗ ಎಕ್ಸಾಮ್ ಕೂರಿಸಿದಂತೂ ಭಾರಿ ಕಷ್ಟ.
ಬಾಯ್ಲಿ, ನಾನು ಮಾಡ್ತೀನಿ ಬಾಯ್ಲಿ. ಉಗುರು ಎಲ್ಲ ಅಷ್ಟೊಂದು ಬಂದಿಲ್ಲ, ಬಾರೋ ತನುಷ್.
ಸೊ ಸೆವೆಂಟೀನ್ ಬಂದು ಬರ್ತಡೇ ಬೇರೆ ಇದೆ.
ಇವತ್ತೇನು ಓದ್ಕೊಂತೀಯಾ?
ಸೊ ಬರ್ತಡೇಗೆಲ್ಲ ಏನು ಶಾಪಿಂಗ್ ಎಲ್ಲ ಮಾಡಿಲ್ಲ, ಎಕ್ಸಾಮ್ ಇದೆ.
ಸೈನ್ಸಾ? ಮ್ಯಾಥ್ಸ್ ಅಲ್ವಾ?
ಸೊ ಹಾಗಾಗಿ ಏನು ಮಾಡೋದು ಅಂತಲೂ ಸಹ ಗೊತ್ತಿಲ್ಲ.
ಮ್ಯಾಥ್ಸ್ ಹೇಳ್ಕೊಡ್ಲಾ?
ಸೊ ನೋಡೋಣ ಏನೇನಾಗುತ್ತೆ ಅಂತ.
ಬೇಡವಾ? ಹಾಂ, ಯಾಕೆ? ನಾನು ಹೇಳ್ಕೊಟ್ರೆ ತಲೆಗೆ ಹೋಗಲ್ವಾ? ಹೋಗುತ್ತಾ? ಮತ್ತೆ ಆಯಿತು ಬಾ, ಹೇಳ್ಕೊಡ್ತೀನಿ. ಹ್ಞೂ, ಮತ್ತೆ ಇನ್ಯಾವಾಗ ಓದ್ತೀಯಾ? ಆಗೋಳು ಅಂಗಡಿಗೆಲ್ಲ ಇವತ್ತು ಕರ್ಕೊಂಡೋಗಲ್ಲ, ಇಲ್ಲೇ ಮನೇಲೆ. ಹ್ಞೂ, ಬಿಸಿಲು ನೋಡು, ಎಷ್ಟೊಂದು ಬಿಸಿಲು ಸುಡ್ತೈತೆ. ಅಂಗಡಿಗೆಲ್ಲ ಬೇಡ, ನಿಮ್ಮ ಮನೇಲೆ ಕುತ್ಕೊಂಡು ಓದ್ಕೊ ಆಯಿತಾ? ಅಂಗಡಿ ಕೆಲಸ ಬೇಕಿದ್ರೆ ನಾನು ಮನೇಲೇ ಮಾಡ್ತೀನಿ. ಏನೋ
ನಂತರ ಸ್ವಲ್ಪ ವ್ಯಾಕ್ಯೂಮ್ ಕ್ಲೀನೆಲ್ಲ ಇಟ್ಕೊಂಡು ಸ್ವಲ್ಪ ಸಣ್ಣದಾಗಿ ಧೂಳೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ, ಡಸ್ಟೆಲ್ಲ ಇದ್ದಿದ್ದೆಲ್ಲ ತೆಗೆದ್ವಿ. ಸೊ ಮಗ ಅದ್ನ ಮಾಡಮ್ಮ ಯಾವ ಥರ ಮಾಡ್ತೀಯಾ ಅಂತ ಹೇಳಿ ತೋರಿಸು ಅಂತ ಹೇಳಿ ತೋರಿಸ್ತಾ ಇದ್ದ. ಸೊ ನನ್ನ ಕಿಚನಲ್ಲಿ ಸ್ವಲ್ಪ ನೋಡಿ ಈ ಸಜ್ಜಾ ಮೇಲೆ ಇರ್ತಕ್ಕಂಥ ಎಲ್ಲ ಡಸ್ಟನ್ನೆಲ್ಲ ತಗೊಳ್ತಾ ಇದ್ದೀನಿ. ಮತ್ತು ಚೆನ್ನಾಗಿದೆ, ಓಕೆ. ಈ ಒಂದೇನಾದ್ರು ಡೀಪ್ ಕ್ಲೀನಿಂಗ್ ಮಾಡಬೇಕು ಅಂತಂದರೆ ಸ್ವಲ್ಪ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬ ಈಸಿಯಾಗಿ ಇದನ್ನು ವೇ ಇದು ಮಾಡ್ಬೋದು. ಆ ಥರ ಎಲ್ಲ ಕೆಳಗಡೆ ಹೇಳ್ಕೊ ಅಂದರೆ ವೀಲ್ಸ್ ಎಲ್ಲ ಕೊಟ್ಟಿರ್ತಾರೆ, ಡಸ್ಟ್ ಎಲ್ಲ ಹೋಗಿ ಕಲೆಕ್ಟ್ ಆಗೋದಕ್ಕೆ ಅಂತಲೇ ಬಾಕ್ಸ್ ಇದು. ಈ ಒಂದು ಬಾಕ್ಸ್ ಕೊಟ್ಟಿರೋದ್ರಿಂದ ನೋಡಿ ಈ ಥರ ಕಿಟಕಿ ಚಿಮಣಿ ಹತ್ರ ಎಲ್ಲ ಆಗಿರ್ಬೋದು, ಕಿಟಕಿ ಹತ್ರ ವಿಂಡೋಸು ಮತ್ತು ಆ ಜಾಲದ್ರ ಮೇಲೆ ಎಲ್ಲ ಈ ಥರ ಸಣ್ಣ ಸಣ್ಣ ಧೂಳೆಲ್ಲ ಬಂದ್ಬಿಡುತ್ತೆ. ಓಕೆ, ಪರವಾಗಿಲ್ಲ ಅಂತ ಅನಿಸ್ತು. ಸ್ವಲ್ಪ ಟೈಮ್ ಇದ್ದಾಗ ಇದು ಕೆಲಸ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಡೈಲಿ ಕ್ಲೀನ್ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಅಂದರೆ ನಿಮಗೆ ಡೈಲಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೇನಾದರೂ ಅದನ್ನು ಮೇಂಟೈನ್ ಮಾಡೋದು ಕಷ್ಟ ಆಗ್ಬೋದು ಅಂದ್ಕೊತೀನಿ. ಸ್ವಲ್ಪ ಸೌಂಡ್ ಇದೆ, ಸ್ವಲ್ಪ ಸೌಂಡು ಇರುತ್ತೆ, ನಿಮಗೆ ಕಿರಿಕಿರಿ ಅನ್ನಿಸ್ಬೋದು. ಬಟ್ ಹೋಗ್ತಾ ಹೋಗ್ತಾ ಅದೇನೇ ಅಭ್ಯಾಸ ಆಗಿಬಿಡುತ್ತೆ. ಸೊ ಈ ಥರ ನೋಡಿ ಸಣ್ಣ ಸಣ್ಣ ಡಸ್ಟೆಲ್ಲ ಹಿಡ್ಕೊಂಬಿಡುತ್ತೆ. ಅದಕ್ಕೆ ನಾವು ಯಾವುದ್ಯಾವ್ದು ನೆಲಕ್ಕೆ ಯಾವ ಥರ ಹಾಕ್ಕೊಳ್ಳೋದು ಆ ಥರದ್ದೆಲ್ಲ ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಯೂಸ್ ಮಾಡ್ಕೊಳ್ಬೇಕು.
ಹಾಕ್ಬಾರ್ದಾ?
ಇಲ್ಲ. ಇದ ಇದ
ತೆಗ್ದ್ಬಿಡು ತನುಷ್. ಹಾಂ, ನಿಧಾನ, ತಾಳ್ ತಾಳು. ನೋಡಿ ಎಷ್ಟು ಗಲೀಜು ಬಂದಿದೆ.
ಇಲ್ಲ ಆಯ್ತು.
ಶೂ ಇಲ್ಲ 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 ಫುಲ್ ತೆಗಿಬಿಡ ನೋಡು. ಓ ಮೈ ಗಾಡ್, ನೋಡ್ದ ಎಷ್ಟು ಡಸ್ಟ್ ಬಂದಿದೆ ಅಲ್ವಾ?
ಓ ಯಾವ ಇಲ್ಲಿ ಒರ್ಸಿಲ್ಲ.
ನೋಡು ಎಷ್ಟು ನೀಟಾಗಿ. ತನುಷ್ ನೋಡು ಎಷ್ಟು ಗಲೀಜು ಬಂದಿದಲ್ವಾ ನೋಡು.
ನೋಡ್ಬ ಆ ಕೆಲಸ ತರ್ತೀನಿ.
ಎಲ್ಲ ಇಲ್ಲಿ ಎಲ್ಲ ಎಷ್ಟು ಸ್ಟೋರೇಜ್ ಆಗೈತೆ ನೋಡಿ ಇಲ್ಲಿ, ಎಲ್ಲ ವೇಸ್ಟ್. ತೋರಿಸಿದನು.
ನೋಡಿದ್ರಲ್ಲ ಎಷ್ಟು ಡಸ್ಟ್ ಸಣ್ಣ ಸಣ್ಣದಾಗಿ ಇರೋವಂಥ ಡಸ್ಟ್ ಎಲ್ಲ ಯಾವ ಥರ ಕಲೆಕ್ಟ್ ಆಗಿದೆ ಅಂತ ಹೇಳಿ. ಸೊ ದೊಡ್ಡ ದೊಡ್ಡದೆಲ್ಲ ಕಲೆಕ್ಟ್ ಆದರೆ ಬ್ಲಾಕ್ ಆಗಿಬಿಡುತ್ತೆ ಅಂದ್ಕೊತೀನಿ. ಸ್ವಲ್ಪ ಸಣ್ಣ ಸಣ್ಣದಾಗಿ ಇರ್ತಕ್ಕಂಥ ಡಸ್ಟನ್ನು ನಾನು ನೀಟಾಗಿ ತಗ್ ತೆಗೆದ್ಬಿಡ್ಬೋದು. ಸೊ ವಿಂಡೋಸಲ್ಲಾಗಿರ್ಬೋದು ಮತ್ತು ಫ್ಲೋರ್ಸಲ್ಲಾಗಿರ್ಬೋದು, ಈ ಥರ ಕಿಚನಲ್ಲಿ ಸಣ್ಣ ಸಣ್ಣ ಧೂಳೇ ಜಾಸ್ತಿ ಇರುತ್ತೆ, ಈ ಕೂದಲುಗಳು ಆ ಥರದ್ದೆಲ್ಲ ಬಿದ್ದಿರುತ್ತಲ್ಲ, ಸೊ ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಸೊ ನೋಡಿ ಎಷ್ಟು ಕಲೆಕ್ಟ್ ಆಗಿದೆ ಅಂತ ಹೇಳಿ ನಾನು ನನ್ನ ಮಗ ನೋಡಿ ಚೆಕ್ ಮಾಡ್ತಾ ಇದ್ವಿ ಯಾವ ಥರ ಎಷ್ಟು ಕಲೆಕ್ಟ್ ಆಗಿದೆ ಅಂತ ಹೇಳಿ. ಸೊ ಇದು ಡ್ರೈ, ವೆಟ್ಟು ಕೂಡ ನಾವು ಇದನ್ನು ತೆಗೆದ್ಬಿಟ್ಟು ವೆಟ್ಟು ಕೂಡ ಮಾಡ್ಕೊಳ್ಬೋದು. ವೆಟ್ಟು ಸಹ ನಾವು ಮಾಮೂಲಿ ನೀರೆಲ್ಲ ಬಿದ್ದಿರುತ್ತಲ್ಲ, ಸೊ ಅದನ್ನು ಸಹ ರಿಮೂವ್ ಮಾಡ್ಕೊಳ್ಬೋದು ಸೋಫಾ ಮೇಲೆ. ಸೊ ಇದಕ್ಕೋ ಇದಕ್ಕೆ ಅಂತಲೇ ಹೇಳೇ ನಾನು ಇದನ್ನು ತರಿಸ್ಕೊಂಡಿದ್ದು. ಸ್ವಲ್ಪ ನನಗೆ ಮೈಂಡ್ ಫ್ರೀ ಆಯಿತು, ಇದು ಪರವಾಗಿಲ್ಲ ವರ್ಕ್ ಆಗ್ತಿದೆ ಅಂತ ಅಂತ ಅನ್ನಿಸ್ತು. ಸೊ ನೋಡೋಣ ಯಾವ ಥರ ವರ್ಕ್ ಯೂಸ್ ಮಾಡ್ಕೊಳ್ತೀನಿ ಮತ್ತು ಯಾವ ರೀತಿ ಇದು ಮೇಂಟೈನ್ ಮಾಡಬಹುದು ಅಂತೆಲ್ಲ ಹೇಳಿ.
ಹಾಂ ಬಿಡು, ಎದ್ದೋಳು ತನುಷ್, ಎದ್ದೋಳು. ಇಲ್ಲಿ ಧೂಳೈತೆ, ನಾನು ಕ್ಲೀನ್ ಮಾಡೋಕ್ಕಾಗಲ್ಲ ತನುಷ್, ಇವಾಗ ಟೈಮ್ ಆಯಿತು. ಸ್ವಲ್ಪ ಟಿಫನ್ ಮಾಡಿಬಿಟ್ಟು ಆಮೇಲೆ ಓದ್ಕೊಳ್ಳೋಕೆ ಕೂತ್ಕೊಳ್ಳೋಣ, ಟೈಮ್ ಆಗುತ್ತೆ. ಅಂಗಡಿಗೆ ಹೋಗಲ್ಲ ಇವತ್ತು ತನುಷ್, ಸಾರಿ. ತನುಷ್ ಊಟ ಮಾಡಲ್ವಾ? ಹಾಂ ನೋಡಿ, ನೆಟ್ಟು ಇಲ್ಲ, ಅದಕ್ಕೇ ನೀನು ಓದಲ್ಲ ಅಂತಲೇ ನಾವು ನೆಟ್ಟೆಲ್ಲ ಕಟ್ ಮಾಡಿರೋದು. ಎದ್ದೋಳು ಬೇಗ ಎದ್ದೋಳು, ಗುಡ್ ಬಾಯ್ ಆಗಿರಬೇಕು ನೀನು. ಓದ್ಕೊಂಬಿಡು, ಆಮೇಲೆ ನಾನು ಹಾಕಿಸ್ತೀನಿ ಅಪ್ಪನ ಕೈಗೆ ಹೇಳಿ. ಬೇಕಾ ಎದ್ದೋಳು, ಎದ್ದೋಳು ಮಗನೇ. ತನುಷ್ಗೆ ನೆಟ್ಟಿಲ್ಲ ಅಂತ ಪಾಪ ಬೇಜಾರಾಗ್ಬಿಟ್ಟೈತಲ್ವ ತನುಷ್? ಹಾಂ ಅಲ್ವಾ? ಏನು ಎದ್ದೋಳು, ಇಷ್ಟೊತ್ತಕ ಗುಡ್ ಬೈ ಆಗಿದೆ ತಾನೇ ನೀನು? ಆಯಿತು ಆಯಿತು, ಇವಾಗ ಊಟ ಮಾಡಿಬಿಡು ಚಿನ್ನು, ಊಟ ಮಾಡಿಬಿಡು. ಅದಕ್ಕೆ ಅಂಗಡಿ ಕರ್ಕೊಂಡು ಹೋಗ್ತೀನಿ, ಊಟ ಮಾಡು. ಅಂಗಡಿ ಕರ್ಕೊಂಡೋದ್ರೆ ನಿನ್ನ ಅಲ್ಲಿ ಆರಾಮಾಗಿರ್ಬೋದು ಅಂತ ಯೋಚನೆ ಮಾಡ್ತಾನೆ ತನುಷ. ಆಯ್ತು ಆಯಿತು ಆಯಿತು. ಹ್ಞೂ ನೋಡು, ಅಮ್ಮ ಇವತ್ತು ಅಂಗಡಿಗೆ ಹೋಗಲ್ಲ, ರೆಸ್ಟ್ ಮಾಡ್ತಾಳೆ ಮನೇಲೆ. ಕೆಮ್ಮಲೈತಲ್ಲ, ಆಗಲ್ಲ, ಅಂಗಡೀಲಿ ಏನು ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೆ ಮನೇಲೇ ರೆಸ್ಟ್ ಮಾಡ್ತೀನಿ. ಹಾಂ ಊಟ ಮಾಡಿಬಿಡು, ನಾನು ಹೇಳ್ಕೊಟ್ಟಿದ್ದೊಂದು ಸ್ವಲ್ಪ ಓದ್ಕೊಂಬಿಡು, ಆಮೇಲೆ ನೀನು ಆಟ ಆಡೋದು ಬಿಟ್ಬಿಡ್ತೀನಿ, ಆಯಿತಾ? ಹಾಂ ಸಂಜೆ ಈವ್ನಿಂಗು ಒಂದು ಮದುವೆ ಐತೆ, ಹೋಗೋಣ, ಬರ್ತೀಯಾ? ಬರ್ತೀಯಾ ಬರ್ತೀಯಾ? ಬರಲ್ಲ ಅಂದೆ ನಿನ್ನೆ? ಹಾಂ ಬರ್ತೀಯಾ? ಹ್ಞೂ ಅದಕ್ಕೆ ಇವತ್ತು ಮನೇಲೇ ಇರ್ತೀನಿ, ಅದಕ್ಕೆ ನೀನು. ಹ್ಞೂ ಆಯಿತಾ? ಹ್ಞೂ ಬೇಗ ಬೇಗ ಎದ್ದೋಳು, ಮತ್ತೆ ಊಟ ಮಾಡಿಬಿಡು ಪ್ಲೀಸ್. ಹ್ಞೂ ಹ್ಞೂ ಹ್ಞೂ.
ಸೊ ಇವತ್ತು ಸ್ಯಾಟರ್ಡೇ ಮನೆಯಲ್ಲೇ ಮಗನ ನೋಡಿಕೊಂಡು ಮನೇಲಿರೋಣ. ಸ್ವಲ್ಪ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಕೆಮ್ಮು ಎಲ್ಲ ಸ್ವಲ್ಪ ಜಾಸ್ತಿ ಆಗಿ ನೈಟೆಲ್ಲ ಸದ್ಯ ನಿದ್ದೆನೇ ಮಾಡಿರಲಿಲ್ಲ. ಹಾಗಾಗಿ ಅವನು ಸ್ವಲ್ಪ ಮನೆಯಲ್ಲೇ ಕೂರಿಸ್ಕೊಂಡು ಏನಾದ್ರು ಹೇಳ್ಕೊಡೋಣ, ಹೊರಗಡೆ ತುಂಬ ಬಿಸಿಲಿದೆಯಲ್ವಾ, ಹೊರಗಡೆ ಏನು ಹೋಗೋದು ಬೇಡ ಅಂತ ಅನಿಸ್ತಿತ್ತು. ಹಾಗಾಗಿ ಮನೆಯಲ್ಲೇ ಅವನಿಗೂ ಸ್ವಲ್ಪ ಹೇಳ್ಕೊಂಡು ಕೆಲವೊಂದು ಮೀಶೋದಿಂದ ಪ್ರಾಡಕ್ಟ್ಸ್ ಎಲ್ಲ ಬಂದಿದ್ವು, ಅವನು ಸಹ ನೋಡಿಕೊಂಡು, ಸೊ ನಂತರ ಊಟ ಈ ಥರ ಎಲ್ಲ ಮನೆಯಲ್ಲೇ ಟೈಮ್ ಪಾಸ್ ಮಾಡ್ಕೊಂಡ್ವಿ. ನಂತರ ಬಂದು ಮಲ್ಲಿಗೆ ಹೂವಿನ ದಿಂಡು ಯಾವ ರೀತಿ ಕಟ್ಟೋದು ಅಂತ ಹೇಳಿ ಇಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಈ ಒಂದು ವಿಡಿಯೋನ ನಾನು ನೆಕ್ಸ್ಟು ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ, ಯಾವ ರೀತಿ ಮಲ್ಲಿಗೆ ಹೂವನ್ನ ಕಟ್ಟೋದು ಮತ್ತು ದಿಂಡನ್ನು ಕಟ್ಕೊಳ್ಳೋದು ಅಂತ ಹೇಳಿ. ಸೊ ಕೆಲವರಿಗೆಲ್ಲ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ಇರುತ್ತಲ್ಲ, ಅಂಥವರಿಗೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ರೀತಿ ನಾನು ಆ ಒಂದು ದಿಂಡನ್ನು ಕಟ್ಟೋದು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೀವು ಕೂಡ ನೋಡಿ ಮತ್ತು ಕಟ್ಟೋದಕ್ಕೆ ಟ್ರೈ ಮಾಡಿ. ಸೊ ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ಒಂದು ಹೂ ಕಟ್ಟೋ ಅಭ್ಯಾಸ ಇರುತ್ತೆ ಮತ್ತು ತುಂಬ ಕೆಲವ್ರಿಗೆ ಇಷ್ಟ ಇರುತ್ತೆ ಹೂವು ಕಟ್ಟೋ ಅಂಥದ್ದು, ಅಂಥವರಿಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ ಅದನ್ನು. ಸೊ ನೋಡಿ, ಈ ಥರ ಮಲ್ಲಿಗೆ ಹೂವು ದಿಂಡು ಕಟ್ಟಿದ್ದೆ. ಸೊ ತುಂಬ ಚೆನ್ನಾಗಿತ್ತು.
ತೋರಿಸು ನನಗೆ. ಬೆಳಗ್ಗೆಯಿಂದ ಬರೀತಾ ಇದೆಯಲ್ವಾ ನೀನು? ತೋರಿಸು, ಬಾಯ್ ತೊಗೊಂಡು ಬಾ. ನೋಡಿ, ನಾನು ಹೂವು ಕಟ್ತೆ, ಹೂವು ದಿಂಡೆಲ್ಲ ಕಟ್ಟಿದೆ, ಇನ್ನೂ ನೀನು ಮುಗಿಲಿಲ್ಲ.
ಏ ಮುಗ್ದೆ.
ಇಲ್ಲ, ನೀನೆಲ್ಲಿ ಮುಗ್ದಿಲ್ಲ, ನೀನು ಓದಿಲ್ಲ ಇನ್ನುವೇ.
ಓದ್ಬೇಕಾ?
ಇನ್ನೇನು ಮತ್ತೆ ಇನ್ನೇನು ನಾನು ಇವತ್ತು ಮನೇಲಿರೋದು?
ಹನ್ನೊಂದನ?
ಹೌದು ತನುಷ್ನೋ
ಸೆವೆನ್.
ಟೆನ್ ಒನ್ಸ್ವರೆಗೂ ಬರೀಬೇಕು.
ನೈನ್ ಒನ್ಸ್ ಯಾಕೆ ಕೊಟ್ಟು ಸಿಕ್ಸ್ ಒನ್ ಕೊಟ್ಟು ಫೈವ್ ಒನ್ ಕೊಟ್ಟು.
ತೋ ಸೆವೆನ್ ಒನ್ಸ ಏಟ್ ಒನ್ಸ ನೈನ್ ಬರೀ, ಬೇಗ ಬೇಗಪ್ಪ, ಟೈಮ್ ಆಯ್ತು ಬಾರೋ. ಇನ್ನೂ ಹೇಳ್ಕೊಡೋದು ಎಷ್ಟೊಂದು ಐತೆ ತನುಷ್. ಯಪ್ಪ, ಏನು ಮುಖ ಎಲ್ಲ ಹಂಗೆ ಮಾಡ್ಕೊಂಬಂದಿದ್ಯಾ? ಏನು ಬಾ ದೇವ್ರೇ. ದಿಶಾ ಅನು,
ಕಬಡ್ಡಿ ಕಬಡ್ಡಿ.
ಏ ಏ ಏ ಏ ಕಬಡ್ಡಿ ಗಿಬಡ್ಡಿ ಎಲ್ಲ ಬೇಡ ಅಲ್ಲ ಕಣೆ. ಯಪ್ಪ, ನಾನು ಬಟ್ಟೆ ಒಗಿಲ್ಲ, ನಾನು ಬಟ್ಟೆ ಒಗಿಲ್ಲ, ನೀವೇ ಒಕ್ಕಬೇಕು.
ಮುಖ
ಅವ್ನು ಸ್ನಾನ ಮಾಡ್ಕೊಡೋನ್ ಕಣೆ. ಹ್ಞೂ ದೇವ್ರೇ ಪರಮಾತ್ಮ, ತೋರ್ಸು ತೋರ್ಸು.
ಯಾವ ಮುಖ ಹಚ್ಕೊಳಲ್ಲ.
ನೀನು ಹಚ್ಕೊಂಡು
ಹ್ಞೂ ಏನು ಚೆನ್ನಾಗಿ ಹಚ್ಕೋತಾ ಇದ್ದೀರಪ್ಪ. ಅಯ್ಯೋ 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 ದೇವ್ರೇ.
ಹಂಗೆ ಹಂಗೆ ಬಟ್ಟೆ ಎಲ್ಲ ಆಗೋಯ್ತು.
ಬಟ್ಟೆ ಎಲ್ಲ ಮಾಡಿ ನನಗೇನಂತೆ. ಓ ನೋಡು, ಕೆಳಗಡೆ ಇಲ್ಲ, ಅದೆಲ್ಲ ಕ್ಲೀನ್ ಮಾಡಿದ್ರೆ ಸರಿ ಇಬ್ರುವೆ.
ಅಯ್ಯ ಗುರ್ಸ್ಕಲೆ ಅಂದ್ರೆ.
ಉಸ್ಕೋತೀವಿ.
ಏ ಇಲ್ಲ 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 ಇಲ್ಲ, ಮತ್ತೆ ಸ್ನಾನ ಮಾಡಿ ನೀನು.
ಏನು ಗುಡ್ಸ್ಕತ್ಯಾ?
ಏಯ್
ನಿನ್ನೆ ಇರೋ ಹೋಳಿ ಹಬ್ಬಕ್ಕೆ ಇವತ್ತೇ ಮಾಡ್ಕೊತಿದ್ದೀರಲ್ಲ ಇಬ್ರುವ.
ಹುಷಾರು ಬಟ್ಟೆಗಳು.
ಬಟ್ಟೆ ಐತಲ್ಲಿ, ಸಾಕು ಬಿಡಿ, ಆಯ್ತಲ್ಲ ಹೋಳಿ ಹಬ್ಬ.
ನಾಳೆ ಐತೆ.
ಏನು ನಾಳೆ ಐತೆ? ಹ್ಞೂ ಸಾಕು ಸಾಕು ದಿಶಾ, ಸಾಕ ನೀನು ಹಾಕೊಂಬಂದಿರೋದು ಬಣ್ಣ. ನಿನ್ಗೆ ಯಾರು ಯಪ್ಪ ನನ್ಗೆ ಗೊತ್ತಿಲ್ಲ, ನಾನು ಮಾತ್ರ ಬಟ್ಟೆ ವಾಶ್ ಮಾಡಲ್ಲ.
ಕೂಲೂರು.
ಏನು ಯಾಕೆ ಹಿಂಗೆ ಹಚ್ಚಿಸ್ಕೊಂಬಂದಿದ್ಯಾ?
ಏ ಹಳೇದು ಬಿಡಮ್ಮ.
ಯಾಕೆ ಹಂಗಾಡ್ತೀಯ?
ನನ್ಗೆ ಗೊತ್ತಿಲ್ಲ, ಒಕ್ಕೋ ನೀನೇ. ಸಾಕು ಬಿಡ್ರು, ಬೇಡ ಬೇಡ, ನನಗೇನಾರು ಹಚ್ಚಿ ಹೊಡಿತೀನಿ. ನೋ ನೋ ನೋ, ನನಗೆಲ್ಲ ಬೇಡ. ಆಡಂಗಿದ್ರೆ ನೀವಿಬ್ರು ಮಾಡ್ಕೊಳ್ಳಿ, ಹೊಡಿತೀನಿ ಹೊಡಿತೀನಿ.
ಸೊ ಮಗಳು ಹೋಲಿ ಆಡ್ಕೊಂಬಂದ್ಬಿಟ್ಟಿದ್ಲು ಸ್ಕೂಲಲ್ಲಿ, ಎಲ್ಲ ಬಟ್ಟೆ ಎಲ್ಲ ಗಲೀಜು ಮಾಡಿಕೊಂಡು. ಮತ್ತು ನನ್ನ ತಮ್ಮನಿಗೂ ಹಾಕ್ತೀನಿ ಅಂತೇಳಿ ಅವನಿಗೂ ಹಾಕಿದ್ಲು. ಅವನು ಸ್ನಾನ ಮಾಡಿದೆಲ್ಲ ಆಗಿತ್ತು, ಅವನಿಗೂ ಹಾಕಿ ನನಗೂ ಹಾಕಿ. ನಂದು ಕೆಲಸ ಎಲ್ಲ ಮುಗ್ದೇ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಇಲ್ಲಿ ರಸಾಯನ ಮಾಡೋಣ ಅಂತ ಹೇಳಿ ರಸಾಯನ ಮಾಡ್ತಾಯಿದ್ದೆ. ಬಾಳೆಹಣ್ಣು ಮತ್ತು ಹಲಸಿನಹಣ್ಣಿತ್ತು, ಅದಕ್ಕೆ ಹಸ್ಬೆಂಡ್ ಬಂದಮೇಲೆ ತಿಂತಾರೆ ಅಂತ ಹೇಳಿ ಈ ಒಂದು ರಸಾಯನ ಮಾಡ್ತಿದ್ದೆ. ಸೊ ಈ ಥರ ಈ ಥರ ಸ್ವಲ್ಪ ಜಾಸ್ತಿ ಹಲಸಿನಹಣ್ಣು ಬಾಳೆಹಣ್ಣು ಇದ್ದಾಗ ರಸಾಯನ ಮಾಡಿದ್ರೆ ಮಕ್ಕಳು ಎಲ್ಲ ತಿಂತಾರೆ. ಮತ್ತು ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತೀರ, ಸಕ್ಕರೆ ಹಾಕೋ ಬದಲು ಬೆಲ್ಲ ಹಾಕಿದ್ರೆ ತುಂಬ ಟೇಸ್ಟಿ ಆಗುತ್ತೆ. ಬೆಲ್ಲದ ಟೇಸ್ಟೇ ಬೇರೆ ಥರನೇ ಇರುತ್ತೆ. ಸ್ವಲ್ಪ ಬೆಲ್ಲದ ಪೌಡರ್ನ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಉದುರಿಸ್ಕೊಂಡೆ. ಸೊ ಈವ್ನಿಂಗು ಒಂದು ಮದುವೆ ಇತ್ತು ಅಂತ ಹೇಳಿ ಆ ಮದುವೆಗೆ ರೆಡಿ ಆಗ್ತಾಯಿದ್ದೀನಿ. ಸೊ ನೋಡಿ, ನಾನು ವೇರ್ ಮಾಡಿರ್ತಕ್ಕಂಥ ಸ್ಯಾರಿ ಜಾರ್ಜೆಟ್. ಸೊ ಇದಕ್ಕೆ ನಾನು ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಕೊಂಡಿದ್ದೀನಿ, ವರ್ಕ್ ಮಾಡಿಸಿರ್ತಕ್ಕಂಥ ಬ್ಲೌಸು ಮತ್ತು ಒಂದು ನೆಕ್ಲೆಸು. ಸೊ ನಾನು ಮೇಕಪ್ ಮಾಡಬೇಕಾದ್ರೆ ಯೂಶ್ವಲಿ ಫಸ್ಟು ಮಾಯ್ಶ್ಚರೈಸರೆಲ್ಲ ಕ್ರೀಮ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಟೋನರ್ನ ಯೂಸ್ ಮಾಡ್ತೀನಿ. ಸೊ ಟೋನರ್ ಯೂಸ್ ಮಾಡಿ ನಂತರ ಈ ಮಾಯ್ಶ್ಚರೈಸರ್ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ನಂತರ ಅದಕ್ಕೆ ಕನ್ಸಿಲರ್ನ ಹಾಕೊಳ್ತೀನಿ. ಸೊ ಕನ್ಸಿಲರ್ ಹಾಕೋದು ಎಂತಕ್ಕೆ ಅಂದರೆ ಎಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇದೆ ಆ ಒಂದು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಫಿಲ್ ಮಾಡೋದಕ್ಕೆ ಅಂತ ಹೇಳಿ ಕನ್ಸಿಲರ್ನ ಹಾಕೊಳ್ಳೋ ಅಂಥದ್ದು. ಸೊ ನೋಡಿ ನನಗೆ ಜಾಸ್ತಿ ಐಸ್ ಕೆಳಗಡೆ ಸ್ವಲ್ಪ ಬ್ಲ್ಯಾಕ್ ಹೆಡ್ಸ್ ಜಾಸ್ತಿಯೇ ಇದೆ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ನಾನು ಜಾಸ್ತಿ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಎಲ್ಲೆಲ್ಲಿ ಬ್ಲ್ಯಾಕ್ ಪಿಂಪಲ್ಸ್ ಆದಾಗ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆ ಥರನೇ ಹೊಳೆದ್ಬಿಟ್ಟಿರುತ್ತಲ್ಲ, ಸೊ ಅದಕ್ಕೆ ಅಂತ ಹೇಳಿ ಈ ಒಂದು ಕನ್ಸಿಲರ್ನ ಅಪ್ಲೈ ಮಾಡ್ಕೊಳ್ಳೋ ಅಂಥದ್ದು. ಸೊ ನಂತರ ಕನ್ಸಿಲರೆಲ್ಲ ಅಪ್ಲೈ ಮಾಡಾದ್ಮೇಲೆ ನಾನು ಇದಕ್ಕೆ ಶಿಯಾ ಬಟರ್ ಮತ್ತು ಹೈಲೋರಾನಿಕ್ ಆ್ಯಸಿಡ್ ಅಂತ ಫೇಸಸ್ ಕೆನಡಾದವ್ರದ್ದು ಸ್ಟ್ರೋಬ್ ಕ್ರೀಮಲ್ಲಿ ಮತ್ತು ಅದಕ್ಕೆ ಈ ಒಂದು ಫೌಂಡೇಶನ್ ಕ್ರೀಮ್ನ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ತೀನಿ. ಸೊ ಇದು ತುಂಬ ಒಂದು ತುಂಬ ಬೇಗ ಬೇಗ ಆ್ಯಂಡ್ ಕ್ವಿಕ್ಕಾಗಿ ಬೇಗ ಮೇಕಪ್ ಮಾಡ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇದು ಯಾವುದೇ ರೀತಿ ನಾನು ಪ್ರಮೋಷನ್ ಮಾಡ್ತಾಯಿಲ್ಲ. ಕೆಲವರು ಫ್ರೆಂಡ್ ಸರ್ಕಲೆಲ್ಲ ಕೇಳ್ತಿರ್ತಾರೆ, ಏನು ಯಾವ ಥರ ನೀನು ಒಂದು ಯೂಸ್ ಮಾಡ್ತೀಯಾ ಕ್ರೀಮ್ನ ಅಂತ ಎಲ್ಲ ಹೇಳಿ. ಸೊ ಹಾಗಾಗಿ ನಾನು ಈ ಕ್ರೀಮ್ನ ಯಾವ ಥರ ಯೂಸ್ ಮಾಡ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಒಂದು ಎರಡು ಕ್ರೀಮ್ಸ್ನ ಮಿಕ್ಸ್ ಮಾಡಿಕೊಂಡು ಇದನ್ನು ಅಪ್ಲೈ ಮಾಡ್ಕೊಳ್ಳೋ ಅಂಥದ್ದು. ಸೊ ನೋಡಿ, ಈ ಥರ ಬ್ಲೈಂಡ್ ಮಾಡಬೇಕು. ಸೊ ಈ ಥರ ಬ್ಲೈಂಡ್ ಮಾಡಿದಾಗ ಅದು ನೀಟಾಗಿ ಫಿಕ್ಸ್ ಆಗುತ್ತೆ. ಸೊ ನಂದು ಐಬ್ರೋಸ್ ಎಲ್ಲ ಸ್ವಲ್ಪ ಏನು ಐಬ್ರೋಸ್ ಎಲ್ಲ ನಾನು ಜಾಸ್ತಿ ಮಾಡಿಸೋದೇ ಇಲ್ಲ. ಐಬ್ರೋ ಹೇರು ಸ್ವಲ್ಪ ಕಡಿಮೆ ಇರೋದ್ರಿಂದ ನಿಮಗೆ ಹೈಲೈಟಾಗಿ ಕಾಣಿಸ್ತಿಲ್ಲ. ಅದನ್ನು ನಾನು ಹೈಲೈಟ್ ಮಾಡ್ಕೊಳ್ಳೋದಕ್ಕೆ ಐಬ್ರೋ ಪೆನ್ಸಿಲ್ನ ಯೂಸ್ ಮಾಡ್ಕೊಳ್ತೀನಿ. ಸೊ ಆದಷ್ಟು ಸ್ವಲ್ಪ ಕೆಳಗಡೆ ನಂದು ಕಣ್ಣು ಸ್ವಲ್ಪ ಡಾರ್ಕ್ ಸರ್ಕಲ್ಸು ಸ್ವಲ್ಪ ಜಾಸ್ತಿನೇ ಎದ್ದು ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಮೇಕಪ್ ಮಾಡಬೇಕಾದ್ರೆ ನೋಡಿ ಈ ಥರ ಒಂದು ಕನ್ಸಿಲರ್ನ ಉಪಯೋಗಿಸ್ಬಿಟ್ಟು ನಾನು ಆ ಒಂದು ಡಾರ್ಕ್ ಸರ್ಕಲ್ಸ್ನ ಫಿಲ್ ಮಾಡಿಕೊಂಡು ಕ್ಲೋಸ್ ಮಾಡ್ಕೊಳ್ತೀನಿ. ಸೊ ಒಂದು ಫೇಸ್ಗೆ ಮತ್ತು ಆ ಒಂದು ಡಾರ್ಕ್ ಸರ್ಕಲ್ಗೆ ಇದಾಗಿರಬೇಕು ಅಂತ ಹೇಳಿ ಅದು ನೀಟಾಗಿ ಮೇಕಪ್ನ ಅಪ್ಲೈ ಮಾಡ್ಕೊಳ್ತೀನಿ. ಸೊ ನಂತರ ಈ ಥರ ಸ್ವಲ್ಪ ಪೌಡರ್ನ ಅಪ್ಲೈ ಮಾಡ್ಕೊಂಡಾದಮೇಲೆ ಐಸ್ ಶ್ಯಾಡೋಸ್ನೆಲ್ಲ ಸ್ವಲ್ಪ ಲೈಟಾಗಿ ನನ್ನ ಸ್ಯಾರೀಸ್ ಯಾವುದು ವೇರ್ ಮಾಡಿರ್ತೀನಲ್ಲ ಆ ಸ್ಯಾರೀಸ್ I ಶ್ಯಾಡೋಸ್ನ ನಾನು ಈ ಥರ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಜಸ್ಟ್ ಸಿಂಪಲ್ಲಾಗಿ, ತುಂಬ ಗ್ರ್ಯಾಂಡಾಗಿಲ್ಲ ಏನು ರೆಡಿ ಆಗಿರೋದಿಲ್ಲ, ಜಸ್ಟ್ ಸಿಂಪಲ್ಲಾಗಿ. ಸೊ ಫೈನಲ್ ಸೊ ಐಲೈನರು ಮತ್ತು ಮಸ್ಕರ ಇದೆಲ್ಲ ಸ್ವಲ್ಪ ಲೈಟಾಗಿ ಯೂಸ್ ಮಾಡಿರ್ತೀನಿ, ತುಂಬ ಐಲೈನರೆಲ್ಲ ಯೂಸ್ ಮಾಡೋದಿಲ್ಲ. ಸೊ ಕಣ್ಣು ಕೆಳಗಡೆ ನನಗೆ ಸ್ವಲ್ಪ ಏನಾದ್ರೂ ಕಣ್ಣು ಕಪ್ಪಿಂದು ಆ ಥರದ್ದು ಏನಾದ್ರು ಕಾಜಲ್ ಅಪ್ಲೈ ಮಾಡಿಬಿಟ್ರೆ ತುಂಬ ಹಿಚ್ಚಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳಿ ನಾನು ಅದನ್ನೊಂದು ಅಪ್ಲೈ ಮಾಡೋದಿಲ್ಲ. ಲಾಸ್ಟಲ್ಲಿ ಫೈನಲಿ ನಾನು ಸೊ ಈ ರೀತಿ ರೆಡಿ ಆದಮೇಲೆ ಲಾಸ್ಟಲ್ಲಿ ನಾನು ಈ ಥರ ಒಂದು ಫಿಕ್ಸರ್ನ ಯೂಸ್ ಮಾಡ್ತೀನಿ. ಸೊ ಫೈನಲಿ ಫಿಕ್ಸರ್ ಯೂಸ್ ಮಾಡಿದ್ಮೇಲೆ ನಾವು ಯಾವುದೇ ರೀತಿ ಮೇಕಪ್ನ ಮಾಡ್ಕೊಳ್ಬಾರ್ದು, ಇದು ಲಾಸ್ಟ್ ಎಂಡ್ ಆಗಿರುತ್ತೆ. ಈ ಥರ ಫಿಕ್ಸರ್ನ ಫಿಕ್ಸಿಂಗ್ ಹಾಗೆ ಮಾಡಿಕೊಂಡ್ರೆ ಸೊ ನಿಮ್ಮ ಮೇಕಪ್ಪು ಟ್ವೆಂಟಿ ಫೋರ್ ಅವರ್ಸು ನೀವು ನಾವು ಯಾವ ರೀತಿ ಮೇಕಪ್ ಮಾಡ್ಕೊಳ್ತೀವೋ ಅದೇ ರೀತಿ ಗ್ಲೋನೆಸ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಮದುವೆಗೆಲ್ಲ ಹೋಗಿ ಮದುವೆ ಎಲ್ಲ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಸುಮಾರು ಒಂದು ಲೆವೆನ್ ತರ್ಟಿನೇ ಆಗಿತ್ತು ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.